ನಮಗೆ ಇಡೀ ರಾಜ್ಯದಲ್ಲಿ ಎಲ್ಲ ಸಚಿವರು, ಶಾಸಕರು ಅವರವ್ರ ಕ್ಷೇತ್ರದಲ್ಲಿ, ಜಿಲ್ಲೆಯಲ್ಲಿ ಸಂಪರ್ಕ ಸಭೆ ಮಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಉದ್ದೇಶ. ಅನೇಕ ಕಾರ್ಯಕ್ರಮದ ಒತ್ತಡದಲ್ಲಿ ನಾವು ಒಂದು ಸ್ವಲ್ಪ ಮಾಡಲಿಕ್ಕಾಗಲ್ಲ. ಅಂಥ ಟೈಮ್ನಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಎಲ್ಲ ತಾಲೂಕು ಕೇಂದ್ರದಲ್ಲಿ, ಜಿಲ್ಲೆಯಲ್ಲಿ ವಾರಕ್ಕೆ ಒಂದು ದಿವಸ ಜನನ ಭೇಟಿ ಮಾಡ್ತಕ್ಕಂಥದ್ದು, ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಕೊಪ್ಪದಲ್ಲಿ ನಾನು ಇತ್ತೀಚಿನ ದಿನಗಳಲ್ಲಿ ಬರಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಅದಕ್ಕೋಸ್ಕರ DC ಅವರು ಮತ್ತು ನಾವು ಉಳಿದಂಥ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ನಾನು ಬೆಳಗ್ಗೆಯಿಂದ ಇವತ್ತು ಸಂಪೂರ್ಣವಾಗಿ ಅವ್ರ ಸಮಸ್ಯೆಗಳನ್ನ, ಅರ್ಜಿಗಳನ್ನ ತೊಗೊಂಡು ಬಗೆಹರಿಸೋಂಥ ಕೆಲಸ ಮಾಡಿದೆ.
ಸರ್, ಶ್ರೀರಂಗಪಟ್ಟಣದಲ್ಲಿ ವಕ್ಫ್ ವಿರುದ್ಧವಾಗಿ ಒಂದು ಪ್ರತಿಭಟನೆ ಮಾಡ್ತಿದ್ದಾರೆ.
ನೋಡಿ, 1964ರಲ್ಲಿ ತಿದ್ದುಪಡಿ ಆಗಿರ್ತಕ್ಕಂಥದ್ದು. ಸರ್ಕಾರ ಅವತ್ತು ಮಾಡಿರ್ತಕ್ಕಂಥ ತಿದ್ದುಪಡಿ ಹಿನ್ನೆಲೆಯಲ್ಲಿ ಹಲವಾರು ಸಂದರ್ಭದಲ್ಲಿ 20ನೇ ಇಸ್ವಿನಲ್ಲೂ ಕೆಲವಾಗಿದೆ. ಮೊನ್ನೆ ಆದದ್ದು ಮಾದಾಪುರದಲ್ಲಿ ನಾವು ವಾಪಸ್ ತಕ್ಷಣ ಮಾಡಿದ್ದೀವಿ. ಹಳೇ ಕೇಸಸ್ ಏನೇನಾಗಿದೆ ಅದನ್ನೆಲ್ಲ ಸರ್ಕಾರದ ಹಂತದಲ್ಲಿ ಚೆಕ್ ಮಾಡ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಲಾ ಮಿನಿಸ್ಟ್ರಿಗೆ ಮತ್ತು ಕಂದಾಯ ಸಚಿವರಿಗೆ ಅದನ್ನೆಲ್ಲ ತನಿಖೆ ಮಾಡಲಿಕ್ಕೆ ಹೇಳಿದ್ದಾರೆ. ಅದನ್ನೆಲ್ಲ ನೋಡಿ ಒಂದು ತೀರ್ಮಾನವನ್ನು ತಗೋತಾರೆ. ಇದು ನಿನ್ನೆ ಮೊನ್ನೆ ನಾವು ಈ ಸರ್ಕಾರ ಬಂದ ಮೇಲೆ ಆಗಿರ್ತಕ್ಕಂಥದ್ದಲ್ಲ. ಹಿಂದೆ ಯಾವ್ಯಾವ್ದು ಆಗಿದೆ ಅದನ್ನೆಲ್ಲನೂ ಕಾನೂನುಬದ್ಧವಾಗಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಸರ್ಕಾರ ಗಮನ ಹರಿಸಿದೆ. ಯಾವುದೇ ರೈತರಿಗೆ ಆತಂಕ ಇಲ್ಲ, ಯಾವುದೇ ರೈತರು ಪೊಸಿಷನ್ಲಿರೋರನ್ನ ಖಾಲಿ ಮಾಡಿಸೋ ಪ್ರಶ್ನೆ ಇಲ್ಲ. ದಾಖಲೆಗಳೇನಾದ್ರು ವ್ಯತ್ಯಾಸ ಆಗಿದೆ, ಅದು ಯಾವ ರೀತಿ ಸರಿಪಡಿಸ್ಬೇಕು ಅಂತ ನಾವು ಕ್ರಮ ತಗೋತೀವಿ.
ಅಂದ್ರೆ ರೈತರಲ್ಲಿ ಈಗ ಅದೊಂದು ಅಷ್ಟೊಂದು ಆತಂಕ ಇದೆ ಸರ್.
ನಾನು ಹೇಳದ್ನಲ್ಲ, ನಮ್ಮ ಮುಖ್ಯಮಂತ್ರಿಗಳೇ ಘೋಷಣೆ ಮಾಡಿದ್ದಾರೆ.
ಅಂದ್ರೆ ಸರ್.
ಮುಖ್ಯಮಂತ್ರಿಗಳೇ ಘೋಷಣೆ ಮಾಡಿದ್ರೆ ಮತ್ತೆ ಏನಿಲ್ಲ. ಯಾವ ರೈತರು ಪೊಸಿಷನ್ಲಿದ್ದಾರೆ ಅವ್ರು ಯಾರೂ ಆತಂಕ ಪಡುವಂಥ ಅವಶ್ಯಕತೆಯೇ ಇಲ್ಲ. ನಮಗೆ ಗೊತ್ತಿಲ್ಲದಂಗೆ ಹಿಂದಿನ ಸರ್ಕಾರ, ಅದ್ರ ಹಿಂದಿನ ಸರ್ಕಾರ, ಅದ್ರ ಹಿಂದೆ ಸರ್ಕಾರ ದಾಖಲೆಗಳು ಬದಲಾವಣೆ ಆಗಿದ್ದರೆ ಅದನ್ನು ಸರಿಪಡಿಸ್ಲಿಕ್ಕೆ ಏನು ಮಾಡಬೇಕು ಅನ್ನೋದು ಕಾನೂನು ರೀತಿಯಲ್ಲಿ ನೋಡಿ ತೀರ್ಮಾನ ತಗೋತಾರೆ. ಬಟ್ ಈಗೇನು ಪೊಸಿಷನಲ್ಲಿದ್ದಾರೆ ಅವ್ರ ಪೊಸಿಷನಲ್ಲಿ ಇರ್ಬೋದು. Thank you.